ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. POWER OFWOMEN ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ನಾನು ಬ್ಲೌಸ್ ಅಳತೆ ತಗೊಳ್ಳೋದು ಹೇಗಂತ ತೋರಿಸ್ಕೊಡ್ತೀನಿ. ನಾ ಟೇಪ್ ಹಿಡಿದ ಹಾಗೆ ಅಲ್ಲಿಂದ ಹಿಡ್ಕೊಂಡು ಕಂಕ್ಳು ಕೆಳಗೋವರೆಗೆ ಹಿಡಿಬೇಕು. ಇದು 9.5 ಫ್ರೆಂಡ್ಸ್, ಇದು 9.5 ಇದೆ ಬ್ಲೌಸ್. ಒಂದು ಪಟ್ಟಿ ಮೇಲೆ ಬರ್ಕೋಬೇಕು ನಮಗೆ ಎಷ್ಟೆಷ್ಟಿದೆ ಅಂತ. ಬ್ಲೌಸ್ ಅಳತೆನ ಬರ್ಕೋಬೇಕು. ಎದೆ 9.5 ಇದೆ, 9.5 ಅಂತ ನಾವು ಬರ್ಕೋಬೇಕು. ಯಾಕಂತಂದರೆ ನೆನಪಿರಲ್ಲ, ಅದು ಅಳತೆ ನೋಡಿ ಬರ್ಕೊಳ್ಬೇಕು. ಆಮೇಲೆ ಬ್ಲೌಸ್ಗೆ ಮಾರ್ಕ್ ಹಾಕಬೇಕು. ನಂತರ ನೀಟಾಗಿ ಬ್ಲೌಸ್ ಇಟ್ಕೊಂಡು ಕಂಕಳಿನ ಸುತ್ತಳತೆ 4.75 ಇದೆ, 4.75 ಇದೆ, 4.75 ಅಂತ ಕಂಕಳು ಅಂತ ಬರೆದಿಟ್ಟು 4.75ನ್ನು ಆಮೇಲೆ ಸೇರಿಸ್ಕೊಳ್ಳೋದು ನಾನು ಹೇಳ್ತೀನಿ. 4.75 ಬರ್ಕೋಬೇಕು. ನಂತರ ಸಾರಿ ಫ್ರೆಂಡ್ಸ್, 4.75 ನೀವು ಹಂಗೆ ಬರೆಯೋಕೆ ಗೊತ್ತಾಗೋದಲ್ಲ, ಮುಕ್ಕಾಲು ಅಂತ ಕನ್ನಡದಲ್ಲೇ ಬರ್ಕೋಬೋದು. ನೋಡಿ ಫ್ರೆಂಡ್ಸ್, ಇದು 3 ಇಂಚಿದೆ ಭುಜ, 3 ಇಂಚಿದೆ. 3 ಇಂಚು ಭುಜ ಅಂತ ಬರೆದ್ಬಿಟ್ಟು 3 ಇಂಚನ್ನು ನೀವು ಬರ್ಕೋಬೇಕು. ನಂತರ ಭುಜ ಆಯಿತು, ಕಂಕಳಾಯಿತು. ಮತ್ತು ಕುತ್ತಿಗೆಯ ಅಗಲ, ಇದು ಕುತ್ತಿಗೆಯ ಅಗಲ, ಇದು 1.75, 1.75 ಇದೆ. ಸ್ಟ್ರೇಟ್ ಇಟ್ಕೋಬೇಕು. 1.75 ಇದೆ. 1.75 ಅಂತ ಕುತ್ತಿಗೆಯ ಅಗಲವನ್ನು ಬರ್ಕೋಬೇಕು. 1.75 ಅಂತ ಬರೆದ್ಬಿಟ್ಟು ನಂತರ ಕುತ್ತಿಗೆಯ ಉದ್ದ ಅಳತೆ ತಗೋಬೇಕು. ಕುತ್ತಿಗೆಯ ಉದ್ದ 6 ಇಂಚಿದೆ. 6 ಇಂಚನ್ನು 6 ಇಂಚಿದೆ ನೋಡಿ ಫ್ರೆಂಡ್ಸ್, 6 ಇಂಚಿದೆ. 6 ಇಂಚು ಬರ್ಕೋಬೇಕು. ಕುತ್ತಿಗೆ ಉದ್ದ ಅಂತ ಬರೆದ್ಬಿಟ್ಟು 6 ಇಂಚ್ ಅಂತ ಬರ್ಕೋಬೇಕು. ನಂತರ ಹಿಂಭಾಗದ ಉದ್ದ ಮತ್ತು ಕುತ್ತಿಗೆಯ ಉದ್ದ ತಗೋಬೇಕು. ಹಿಂಭಾಗದ ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾನು ಹೇಳ್ಕೊಟ್ಟ ಹಾಗೆ ಟೇಪ್ ಈ ಥರ ಹಿಡಿದು ಬಟ್ಟೆ ತುಂಬ ಜಗಬಾರ್ದು. ಎಷ್ಟಿದೆ ಅಂತ 13.5 ಇದೆ, 13.5 ಅಂತ ಬರ್ಕೋಬೇಕು. ನೋಡಿ ಫ್ರೆಂಡ್ಸ್, 13.5 ಅಂತ ಬರೆದಿಟ್ಕೋಬೇಕು. 13, ಸಾರಿ ಫ್ರೆಂಡ್ಸ್, ಅಲ್ಲಿ 3 ಇಂಚ್ ಅಂತ ಬರೆದುಬಿಟ್ಟೆ, 13 ಅಂತ ಮಾಡ್ಕೊಳ್ಳಿ. ಈಗ ಕುತ್ತಿಗೆಯ ಉದ್ದ 8 ಇದೆ, ಕುತ್ತಿಗೆಯ ಉದ್ದ ನಾನು ಸರಿಯಾಗಿ ಚಾರ್ಟ್ ಮೇಲೆ ಬರೆದ್ಬಿಟ್ಟು ನಿಮಗೆ ಜಾಸ್ತಿ ಎಷ್ಟು ಇಟ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಹಿಂಭಾಗ ಸರಿಯಾಗಿ ಅಳತೆನ ಚಾರ್ಟ್ ಮಾಡಿಕೊಡ್ತೀನಿ. 8 ಅಂತ ಬರೆದಿಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದೇ ರೀತಿಯೇ ಬ್ಲೌಸ್ ಅಳತೆಯನ್ನು ತಗೋಬೇಕು. ಈಗ ಅಳತೆ ತಗೊಂಡಾಗಿದೆ. ಇದು ನೀವು ಪಟ್ಟಿ ಮೇಲೆಲ್ಲ ಬರೆದಿಟ್ಕೋಬೇಕು ಈ ಥರ. ಎದೆ ಸುತ್ತಳತೆ 9.5 ಇದೆ, ಪ್ಲಸ್ 2 ಇಂಚನ್ನು ಆ್ಯಡ್ ಮಾಡಿಕೊಂಡು 11.5 ಆಗುತ್ತೆ. ಕಂಕಳು 4.75 ಇದೆ, ಅದು ಅರ್ಧ ಇಂಚು ಸೇರಿಸ್ಕೊಬಿಟ್ರೆ 5.25 ಆಗುತ್ತೆ. ಭುಜ 3 ಇದೆ, ಅರ್ಧ ಇಂಚು ಸೇರಿಸ್ಕೋಬೇಕು, ಅದಕ್ಕೆ 3.5 ಆಗುತ್ತೆ. ಆಮೇಲೆ ಕುತ್ತಿಗೆ 1.75 ಇದೆ ಫ್ರೆಂಡ್ಸ್, ಅದು ಅರ್ಧ ಇಂಚು ಅದಕ್ಕೆ ಸೇರಿಸ್ಕೋಬೇಕು, 2.25 ಆಗುತ್ತೆ. ಕುತ್ತಿಗೆ ಉದ್ದ 6 ಇಂಚಿದೆ, ಅರ್ಧ ಇಂಚು ಸೇರಿಸ್ಬಿಟ್ರೆ 6.5 ಆಗುತ್ತೆ ಫ್ರೆಂಡ್ಸ್. ಇದೇ ಥರನೇ ನೀವು ಅಳತೆ ಹಾಕೋಬೇಕು. ಬ್ಲೌಸ್ ಉದ್ದ ಪೂರ್ತಿ ಉದ್ದ 13.5 ಇದೆ, 2 ಇಂಚ್ ಆ್ಯಡ್ ಮಾಡಿಕೊಂಡ್ರೆ 15.5 ಆಗುತ್ತೆ. ಆಮೇಲೆ ಕುತ್ತಿಗೆಯ ಹಿಂಭಾಗ 8.5 ಇದೆ, ಅರ್ಧ ಇಂಚು ಸೇರಿಸ್ಕೊಬಿಟ್ರೆ 8.5 ಆಗುತ್ತೆ ಫ್ರೆಂಡ್ಸ್. ನೋಡಿ, ಇದು 37 ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗು. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you friends.